ಡಾಕ್ಟರ್ ಬಸವಲಿಂಗ ಅವಧೂತರಿಂದ ಮುಸ್ಲಿಂ ಬಾಂಧವರಿಗೆ ಸೌಹಾರ್ದದ ಇಫ್ತಾರ್ ಕೂಟ. ಹೌದು, ಹೆಸರಾಂತ ಸಂತರು ಆಗಿರುವ ಡಾಕ್ಟರ್ ಬಸವಲಿಂಗ ಅವಧೂತರು ಇಫ್ತಾರ್ ಕೂಟವನ್ನ ಏರ್ಪಡಿಸುವ ಮೂಲಕ ಸಮಾಜಕ್ಕೆ ಸೌಹಾರ್ದತೆಯ ಹಾಗೂ ಶಾಂತಿಯುತೆಯ ಸಂದೇಶವನ್ನ ಸಾರಿದ್ದಾರೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ದೇಗಲ್ಮಡಿ ಗ್ರಾಮದಲ್ಲಿ ಪವಿತ್ರ ರಂಜಾನ್ ಮಾಸದ 18ನೇ ದಿನದ ಉಪವಾಸ ಪ್ರಯುಕ್ತ ಮಲ್ಲಯ್ಯಗಿರಿ ಗುಡ್ಡದ ಹಾಗೂ ದೇಗಲ್ಮಡಿ ಆಶ್ರಮದ ಪೀಠಾಧಿಪತಿ ಡಾಕ್ಟರ್ ಬಸವಲಿಂಗ ಅವಧೂತರು ಇಫ್ತಾರ್ ಕೂಟವನ್ನ ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ವೀರಭದ್ರಪ್ಪ ಮಗಿ, ಉದಯ್ ಗುತ್ತೇದಾರ್, ಶಶಿಧರ್ ಅಲ್ಲಾಪುರ್, ನಾಗಶೆಟ್ಟಿ ನರಸಪ್ಪ, ಕೃಷ್ಣ ಗುತ್ತೇದಾರ್, ನಿಲಾಲ್, ಉಮೇಶ್ ದಂಡಿನ್, ಸುಧಾಕರ್ ಗೋಸಲ್, ಶಾಮರಾವ್ ಸಾಬ್, ಮೆಹಬೂಬ್, ವಾಜಿದ್, ಕೆಎಂ ಬಾರಿ, ಸದ್ದಾಂ, ಶ್ರೀಮಂತ ಕಟ್ಟಿಮಣಿ ಮತ್ತು ಮುಸ್ಲಿಂ ಬಾಂಧವರು, ದೇಗಲ್ಮಡಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK News Kannada, Chincholi. TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.